ಸಾಕ್ ಸಾಕಾಗತ್ತಪ್ಪ. ಈ ಮಕ್ಕಳ್ರಿ ನೀರ್ ತುಂಬಿಡ್ರು ಬ್ಯಾರಲ್ದಾಗ ಅಂದ್ರೆ ಇವ್ರು ತುಂಬಿಡಂಗಿಲ್ಲ. ನಾ ಮನಿಯಿಂದ ಏಟ್ ನೀರ್ ತುಂಬ್ಕೊಂಡ್ ಬರ್ಲಿ, ಏನ್ ಐತಿಲ್ಲೋ ತನ ಒಟ್ಟ. ಈ ಮಗ ಚಂದ ಸಿಗ್ಲಿ ಚಪ್ಪಲ್ ಹೊಡಿತಾರ ಮಗ. ಏ ಇವ್ರು
ಸಾವ್ಕಾರ.
ಯಾಕೋ ಪೈಪ ಹಚ್ಕೊಂಡ?
ಸಾವ್ಕಾರ.
ಹಾ?
ನೀವ್ ಎಲ್ಲಿ ಕೂತಿರ್ತಿರಲ್ಲ ಅಲ್ಲಿ ಪೈಪ್ ತುರ್ಕೋದು, ಇಲ್ಲಿ ನೀರ್ ಬಿಡೋದು.
ಈಗ ಅದ ನೀನು ಪೈಪ್ ಹಚ್ಚೋದು ಬೇಡ, ಈ ಬಾಟ್ಲಿನ ತಗೊಂಬರುದು ಬೇಡ. ನೋಡು, ಇದು ಯಾರಿಗ್ ಮಾಡೋದು ಎಲ್ಲಾನ? ಹಾ? ನೋಡಿ ಎಟ್ ಕಣ್ಣು ಹಾಯ್ಸತ್ಲ, ಎಲ್ಲ ನಂದ ಜಮೀನ್ ಐತಿ.
ಹ್ಞೂ ಸಾವ್ಕಾರ.
ಇನ್ನು ಸಾಕ ನೋಡು, ಸಂಜೆ ಮುಂದೆ ಕಾರ್ ಗಾಡ್ತಿ ಮಾಡ, ಇಲ್ಲ ಬೆಂಗಳೂರು ಫ್ಲೈಟ್ ಮಾಡ್ತಿ ಮಾಡ. ಏನ ಒಂದ್ ಚಲೋ ದವಾಖಾನೆ ಏರಿತ್ಲ ಅಲ್ಲಿ ಕರ್ಕೊಂಡು ಹೋಗೋಣ ಅವ್ನು. ಇದು ಸಾಕಪ್ಪ ನನಗೆ ಗೊಟ್ಟ. ಅಲ್ಲೋ ನಾ ಯಾರಿಗೆ ಮಾಡೋದನ್ನೆಲ್ಲ?
ಸಾವ್ಕಾರ.
ನನ್ನ ಮಕ್ಕಳ್ರೆ ನಾ ಸತ್ತೋಗ್ಬೇಕು, ನಾನು ಹೆಣದ ಮೇಲೆ ನಿಂತು ಹೊಯ್ಕೊಂಡು ಕಿಸಿನ ಮಕ್ಕಳ್ರೆ ಇಬ್ಬರು ಮಲ್ಯ ನೀನು ಕುಡಿಸಿನ ಆಸ್ತಿ ಹುಡುಗ ಹೋಗುತ್ ಮಾಡ್ರಿ ಮಕ್ಕಳ ನನಗೆ.
ಇಲ್ಲ ಸಾವ್ಕಾರ, ಇಲ್ಲ ಸಾವ್ಕಾರ, ಯಾರೋ ಸತ್ತ ಮೇಲೆ ಈಗ ಬುದ್ಧಿ ಬರ್ತತ. ನಿನಗೇನ್ ಹೇಳಿ ಸಾವ್ಕಾರ?
ಹೇಳಿಲ್ಲ.
ನುಸಿ ಹತ್ತಿ ರೊಕ್ಕ ಪಾಶ್ಯ ನೋಟ ಪಾಶ್ಯ ನೋಟ, ಆ ನುಸಿ ಹತ್ತಿದ ನೋಟೆಲ್ಲ ಹಾಳು ಮಾಡ್ಲತಿ. ಎಡ್ ನುಸಿ ಹತ್ತಿದ ನೋಟ್ ತವಾ ದವಾಖಾನಿಗೆ ಹೋಗುನು. ನಾ ನನ್ನ ಅಂದಾಜ ಪ್ರಕಾರ ಸಾವ್ಕಾರ ಅತನಿಗೆ ಹೋಗುನು. ಹಂಗಿ ದವಾಖಾನೆಗೆ ಚಲೋ ಐ ಸಾವ್ಕಾರ, ಚಲೋ ಐ ಸಾವ್ಕಾರ. ಯಾಕಂತ ಕೇಳ, ಈ ಪೈಪ್ ಕೆಲಸ ನನಗೆ ನಿಲ್ತೈತಿ. ಅದಕ್ಕ ಈ ಪೈಪ್ ಎಷ್ಟು ದಿವ್ಸ ಹಿಡ್ಕೊಂಡ್ ತಿರ್ಗಾಡ್ಲಿ ಸಾವ್ಕಾರ. ನೀವು ತಳ್ಕೊಲಕ್ ತಾಂದ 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 ನನ್ನ ಹೆಗಲೆಲ್ಲ ಬಾದಾಗೈತಿ. ಮತ್ತ್ ಸಾವ್ಕಾರ ಒಂದ್ ವಿಷಯ ಗೊತ್ತ ನನಗೆ?
ಹೇಳ.
ಮಲ್ಯ ಅದನಲ್ಲ, ಮಲ್ಯ. ಮಲ್ಯ.
ಅದಾನ.
ಮಲ್ಯ.
ನಿನ್ ಜೋಡಿ ಕೆಲಸ ಮಾಡ್ತಾನಲ್ಲ ಅವನು.
ಹಾ, ಆ ಮಲ್ಯ ಅದನಲ್ಲ ಸಾವ್ಕಾರ, ಗೋವಾದಿಂದ ಯಾವ್ದು ಮಗ ಒಂದು ಚಲೋ ತಂದ ಸಾವ್ಕಾರ.
ಹೌದಾ?
ಹ್ಞೂ ಸಾವ್ಕಾರ.
ಮತ್ತ್ ನನ್ ಕಣ್ಣಿಗೆ ಬಿದ್ದೇ ಇಲ್ಲ ಏನ?
ನನ್ನ ಕಣ್ಣಿಗೆ ಬಿದ್ದಿಲ್ಲ ಸಾವ್ಕಾರ. ನಾ ಸಜ್ಜಿ ಮೇವು ಹಚ್ಚಾತೀನ್ಲೆ, ಅವಾಗ ತಂದಾನಪ್ಪ ಸಾವ್ಕಾರ. ನೋಡಪ್ಪ, ಕೆಂಪು ಚಂದ ಹಿಂಗು ಸಿದಾನದಲ್ಪ.
ಹೌದಾ?
ಹ್ಞೂ ಮಗ, ನನಗೆ ನೋಡಿಲ್ಲ ಮಗ. ಒಟ್ಟ ನಿನ್ ಕಾಲ್ ಬೀಳ್ತಾನ, ಮೇಂಟೈನ್ ಮಾಡದ ನನಗ. ಒಟ್ಟ ನಿನಗೂ ಒಂದ್ ತರ್ತೀನಿ ಅಂದಾನ, ನನಗೂ ಒಂದ್ ತರ್ತೀನಿ ಅಂದಾನ. ಅದಕ್ಕ ಸಾವ್ಕಾರ ನೀನು ಗೊತ್ತಿಲ್ಲಾರ್ದ ಇರ, ನಾನು ಗೊತ್ತಿಲ್ಲಾರ್ದ ಇರ್ತಾನ. ಒಟ್ಟ ಮಲ್ಯ ಮಗನ ಹೆಂಗಾರೆ ಮಾಡೋನು, ಬುಟ್ಟಿಗೆ ಹಾಕೊಳ್ಳೋನು. ಹಾ ಸಾವ್ಕಾರ. ಅವ್ ಮಗ ಅದನಲ್ಲ, ಡೇಂಜರ್ ಅದಾನ ಸಾವ್ಕಾರ. ಯಾಕಂತ ಕೇಳು.
ಯಾಕ?
ಗೋವಾ ಎಲ್ಲ ತಿರ್ಗಾಡ್ಯಾನ ಅವ. ಹಾ.
ಆ ಗೋವಾ ಎಲ್ಲಿ ಬರ್ತದ?
ಸಾವ್ಕಾರ, ಅತ್ತಣಿ. ಅತ್ತಣಿ ಮುಂದೆ ಸ್ವಲ್ಪ ದಾಟ್ದಂದ್ರ ಚಿಕ್ಕೋಡಿ. ಚಿಕ್ಕೋಡಿದಿಂದ ಸ್ವಲ್ಪ ದಾಟದಂದ್ರ ಬೆಳಗಾವ್. ನಮ್ಮ ಬೆಳಗಾವ್.
ನಮ್ಮ ಬೆಳಗಾವಿ.
ಹೆಮ್ಮೆ ಬೆಳಗಾವ್.
ಕನ್ನಡಿಗರ ನಾಡು.
ಹಾ, ಅಲ್ಲಿದಿಂದ ಸಾವ್ಕಾರ ನೀ ದಾಟದಿಪ್ಪ ಅಂದ್ರ ಕಿರೀಟ ತೆಗೆದಿಡೋದು, ಹಾಫ್ ಚಡ್ಡಿ ಹಾಕೊಳ್ಳೋದು, ಹಾಫ್ ಮುಂಡ ಹಾಕೊಳ್ಳೋದು, ಗೋವಾದಾಗ ಹೋಗೋದು. ನಾನು ನೋಡಿಲ್ಲ ಸಾವ್ಕಾರ, ಯೂಟ್ಯೂಬ್ದಾಗ ನೋಡೇನಿ.
ನೋಡಿದ ಬಗ್ಗೆ ವಿಸ್ತಾರ ಹೇಳತ್ತಿದೆ. ಆಯ್ತು, ಹೇಳಿ ಹೇಳಿ.
ವಿಸ್ತಾರ ಆಗಲ್ಲ ಸಾವ್ಕಾರ. ಈ ಪೈಪ್ದಾಗ ನಿನಗ್ ನೀರ್ ಏನ್ ಬಿಡ್ದೈತ್ಲ, ನೀ ಗೋವಾದಾಗ ಹೋಗಿ ಸ್ವಲ್ಪ ಹಿಂಗ್ ನಿಂತೈತಿ, ತಾನ್ ತಾನ ನೀರ್ ಬರ್ತೈತಿ.
ದವಾಖಾನೆ ತೋರ್ಸ
ತೋರ್ಸುನು. ನಿನಗ ಆರಾಮ ಆತತ್ಲ? ಗೋವಾಕ್ ಹೋಗೋನು. ಹೆಂಗ್ ಮಾಡು ಸಾವ್ಕಾರ?
ಈಗ ಮೊದಲು ದವಾಖಾನೆ ಹೋಗು ನೋಡಿ.
ಸಾವ್ಕಾರ, ಈಗ ದವಾಖಾನಿಗೆ ಹೋಗೋದು ಬೇಡ. ಯಾಕತ್ ಕೇಳ, ಮಲ್ಯಾನ ಮಗಂದ ಬಗಿ ಹರ್ಸುನು. ಮತ್ತ ಇನ್ನೊಂದ್ ಏನ್ ಗೊತ್ತ ಸಾವ್ಕಾರ? ನಾಲ್ಕು
ಅಂದ್ರ
ಸಾವ್ಕಾರ ತುಂಬಾ.
ಅದ ನೀ ಡಬ್ಬೆ ತಂದು ಕೊಡ್ತೀರ ಸಂಜೆ ಮುಂದೆ ನನಗೆ 50 ರೂಪಾಯಿ ಅದಾವ.
ಏ ಅದಿಲ್ಲ ಸಾವ್ಕಾರ, ಅವ್ನ ನಾಲ್ಕರದ ಕೊಟ್ಟತ್ಕೋ, ಎರಡರದ ನಿಲ್ತೈತಿ ನಿನಗ.
ಮತ್ತ್ ದವಾಖಾನೆ ಹೋಗೋದು?
ರೊಕ್ಕ ಹಾಕೋದ ಅದತಿ.
ಮತ್ತೆ ನಡ್ಲಿ, ಮತ್ತೆ ನಾವು ಎಲ್ಲಿ ಹೋಗುದು?
ಅವ್ ನಾಲ್ಕರೊಳಗ ಎರಡ್ ಕಟ್ ಮಾಡ, ಎಟ್ ಉಳಿತು?
ಮುಂದೆ ಎರಡು ಉಳಿತು.
ಅದು ಬಂದ್ ಆತತಿ.
ಬಂದಾಗೈತಿ?
ಹಾ ಸಾವ್ಕಾರ, ಬಂದ್ ಆತತಿ.
ನಿನ್ ಕೆಲಸ ಇಟ್ಕೊಂಡು ಇವತ್ತು ನಂಗೆ ಸ್ವಾರ್ಥ ಕಾತ್ ನೋಡು.
ಹಾ ಸಾವ್ಕಾರ.
ಮತ್ತೆ ಯಾಕೆ ಲಡ ಮಾಡತ್ತಿ?
ಏ ಬಾ ಸಾವ್ಕಾರ, ಯಾಕತ್ ಕೇಳ, ಈ ಮಲ್ಯಾನ ಮಗನ ಅವ್ನ್ ಚಲೋ ತಂದಾನ. ಈ ಜೋಳ ಬಿತ್ತಿವಲ್ಲ ನಾವು, ಜೋಳದ ಹೆಂಗ ಗರಿ ಎದಿರ್ತೈತ್ಲ ಹಂಗ ತಂದಾನ ಮಗ, ಗೋವಾದ ನೆಬ್ಸ್ಕೊಂಡ್ ಬಂದಾನ. ಅದಕ್ಕ ಮಲ್ಯಾಗ ಹಂಗಾರೆ ಮಾಡಿ ಹಿಂಗಾರೆ ಮಾಡಿ ಅಪ್ಪ ಅಣ್ಣ ಅಂದ ಮಲ್ಯಾನ ಇಲ್ಲ ಕಡಿಕ್ ಮಗನ್ ಯಾಕಿಟ್ರಿ ನಮಗ್ ಸಟ್ ಮಾಡ್ಲಿಲ್ಲ ತಿಳ್ಕೊ. ಇಲ್ಲ ಸಾಕೋರ, ಹಿಂಗ್ ಮನು ಮಲ್ಯ ಯಾಕೆ ತಂದನ್ಲ, ನಾನು ಕ್ಯಾಚ್ ಹಾಕೊಳ್ಳ ಸಾಕೋರ.
ಆ ಮಗ ಚಪ್ಪಲ್ ಬಡ್ದು ಹೊರಗೆ ಹಾಕಿ ಕೊಡುದ್ಲ.
ಏ ಸಾಕೋರ.
ಈಗ ಸುಮ್ ಟೈಮ್ ವೇಸ್ಟ್ ಮಾಡೋದು ಬೇಡ.
ಹಾ.
ಮತ್ತ್ ನನಗ್ ಬರ ನಡಿ ಹೋಗುನು ಫಸ್ಟ್ ಬಾ.
ಏ ಸಾಕೋರ, ನಿಂದ ಎರಡರಿಂದ ಎರಡು ಬಂದ್ ಅದ ಶಾಂತ.
ಈಗ ಆಯ್ತು ಕರೆ, ಮೊದಲು ನಡಿ ಹೋಗುನು ಫಸ್ಟ್.
ಸುಮ್ಮನೆ.
ನೋಡಿ, ಮಕ್ಕಳಿಗೆ ಬರತ್ತಾರ ನೋಡಿ ಅವ್ರು. ಇವ್ ಆಳ್ಗಳು ಆಳ್ಗಳು ಇವು. ಇಲ್ಲೇ ಹೊಲ್ದಾಗ.
ಎಷ್ಟು ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಾರಲ್ಲ.
ಮತ್ ಏನ್ ಯಾವ್ದ್ರ ಹೊಲ ಅವ್ರ ಹಂಗ ಮಾಡವ್ರ.
ಪೇಮೆಂಟ್ ಕಟ್ ಮಾಡ್ಬೇಕಲ್ಲ ನೀ.
ಸಾಕೋರ ಸಾಕೋರ, ನೋಡ ಮಲ್ಯ ಮಗ.
ಏನೋ ಮಗ ಕಾಲ ಬೂಟ್ ಹಾಕ್ಯಾನ, ಪ್ಯಾಂಟ್ ಹಾಕ್ಯಾನ, ಅಂಗಿ ಹಾಕ್ಯಾನ, ಮ್ಯಾಲ ಚಸ್ಮಾ ಬೇರೆ ಹಾಕ್ಯಾನ. ಕಡ್ಸಿಕೊಂಡು ನೀವು ನಮ್ಮ ಮಲ್ಯ ಅವಂತಲೋ ಏನ್ ಬೇರೆ ಹೋದ?
ಏ, ನಮ್ಮ ಮಲ್ಯಾನ ಸಾಕೋರ, ಅವ ಬಾಗಲ್ ತೆಗ್ದ್ ನೋಡ್ ಬೇಕಾರ ನೋಡು.
ಆ ಮಗನ ಮಲ್ಯ.
ಹಾ.
ಮಲ್ಯ, ಅದ್ ನಿಮ್ಮ ಅವ್ಗ ಆರಾಮಿಲ್ಲ ಅಂತ ಹೇಳಿ 10,000.
ಸಾಕೋರ ನಾಲ್ಕು.
ಈ ಕಡೆ ಬಾ ನೀ ತಿರ. ಏ ತರ ಹೋಗಲ್ಲ.
ಏನೋ ಏನ್ ನನ್ನ ಹುಸ್ಳು ಮಾಡಿ ಹೆಂಗೇನು?
ನಾಲ್ಕರದ.
ಏ ಮಲ್ಯ, ಏ ಹುಚ್ಚ.
ಸಾಕೋರ.
ಇವ್ 10,000 ರೂಪಾಯಿ ತಗೊಂಡು ಅವ್ರ ಹೋಗಿ ಆರಾಮಿಲ್ಲ ತೀಸಿಂದ.
ಏ ಸಾಕೋರ, ನಿನಗೆ ಏನ್ ಹೇಳಿನ?
ಏನು ಗಣೇಶ ಅದು?
ನಾಲ್ಕರ್ದ.
ಎಲ್ಲಿಟ್ಟಾನ ನಾಲ್ಕು?
ಸಾವ್ಕಾರ.
ಏ. ನೀ ಹೇಳು ಓ, ಏ.
ಮಲ್ಯ ಸಾಕೋರ, ನಾಲ್ಕರ್ದ ಹೆಂಗ ಗೋವಾ ತಂದಲ್ಲ, ನಿನಗ ಒಂದ್ ಗೋವಾ ಹೇಳೀನಿ ಮತ್ ನೀ ಶಾಂತ.
ಅದ್ ಇರ್ಲಿ, ಈಗ ಯಾರು ಇಲ್ಲಿ ಇವ್ 10,000 ರೂಪಾಯಿ ತಗೊಂಡು ಹೋದ, ಇವ್ ಇವಾಗ 10 ದಿವ್ಸ ಬಂದೇ ಇಲ್ಲ.
ಹಾ, ನಮ್ ಸಾವ್ಕಾರ.
ಏನೋ ಹೇಳ್ತಾರ ಅವ್ರು.
ನೀ ಬಾ ಈ ಕಡೆ, ನೀ ತಿರಂಗಿಲ್ಲ ಬಾ.
ಅಲ್ಲ, ಏನೋ ಹೇಳಿದ್ರ ಅವ್ರು, ಒಂದ್ ಸ್ವಲ್ಪ ಕೇಳು.
ಅವನ ಕೋಟ್ ನೋಡ್. ಅವನ ಸ್ಪೆಕ್ಟ್ ನೋಡು. ಅವ ಹುಚ್ಚದಾನ.
ಓ ಹಂಗ.
ಹುಚ್ಚರ್ ಮಾತ್ ಕೇಳಿ ನೀ ನಾನು ಹುಚ್ಚ ಮಾಡತ್ತೀಯ?
ಓ ಹೋ ಹೋ, ಹೌದಾ?
ಆ ನೋಡ್ರ ಗೊತ್ತಾಗಿಲ್ಲ.
ನಂಗ್ ಮೊದ್ಲೇ ಹೇಳ್ಬೇಕಲ್ಲ.
ಆ ಲಾಡಿಗೆ ನೋಡ ಏನ್ ಕಟ್ಟೆ ನೋಡ, ಬರೇ ಬಾಟ್ಲಿಗಳು. ಅದ್ರ ಸ್ವಲ್ಪ ತಲಿ ಕೆಟ್ಟತೆ ಅವಂದ. ಅಂದ್ರ ಅವ್ನ್ ಹಿಂಗ್ ಸತಾಳ.
ಓಹೋ.
ತಲಿ ಕೆಟ್ಟಂಗ್ ಮಾಡಿ ಹಂಗ ಮಾಡ್ತಾನ ಅವ.
ಓ, ಹಂಗಾ?
ಅಂದ್ರೆ ನಾ ಏನ್ ಹೊಲ ಈ ಹೊಲ ಮಾರಕ್ ನಾನ. ಅದಕ್ಕ ನಾವ್ ಸುಮ್ ಹೂ ಅನ್ನೋದು. ಈ ಹುಚ್ಚರ ಜೋಡಿ ಹುಚ್ಚ ಆಗೋದೈತೆ, ಗಾಳಿ ಗುದ್ದಿ ಕೈ ನುಸ್ಕೊಳದೈತೆ.
ಹೌದು.
ಅದ ಸುಮ್ ಅಂದ್ ಹೋಗೋದ. ನೀ ಅಲ್ಲಿ ನೋಡ, ಅಲ್ಲಿ ಹೊಣ್ಣ ಹರ್ಕೊಂಡ್ ಹೋಗ.
ಆಯ್ತು.
ಅಲ್ಲಿ ಹರ್ಕೊಂಡ್ ಚಲೋ ಹಣ್ಣ ನೋಡ.
ಹಾ.
ಏ ಸಾವ್ಕಾರ, ಕಾಲ್ ಬೀಳ ಸಾವ್ಕಾರ.
ಮಗನ
ನಂದು ನೀ ಹೇಳಿ ದೋಸ್ತ, ನನ್ ಮದ್ವೆ.
ಸಾವ್ಕಾರ ಮೇಂಟೈನ್ ಮಾಡೋದು ಹೆಚ್ಚಾಗಿತ್ತು ನನಗೆ. ಕಾಲ ಏನ್ ಬೀಳ್ತಿ?
ನೀ ಸಾವ್ಕಾರ ಹೇಳ್ತ ಹೇಳಿ ನನ್ನ.
ಹೇಳೇನು?
ಸಾವ್ಕಾರ.
ನೀ ಏನ್ ಹೇಳಿರಿ, ಏನ್ ಕೇಳಿರಿ?
ಸಾವ್ಕಾರ, ಸಾವ್ಕಾರ, ನಂದ ಮದ್ವೆ ಇಲ್ಲ ಸಾವ್ಕಾರ. ಮತ್ತ್ ಸಾವ್ಕಾರ, ನನ್ ಹೆಣ್ಣು ಯಾರು ಕೊಡ್ತಾರ ಸಾವ್ಕಾರ? ನಾ ಒಂದ್ ಸುಳ್ಳು ಹೇಳಿ ಸಾವ್ಕಾರ.
ಏನ್ ಹೇಳಿ?
ಅಂದ್ರ ಇದೆಲ್ಲಾ ಆಸ್ತಿ ಸಾವ್ಕಾರ ನಂದ ಹೇಳಿ ಸಾವ್ಕಾರ.
ನಂದೈತಿ ಅಲ್ಲ ಇದು.
ಏ ಸಾವ್ಕಾರ, ಕಪ್ಪು ಮಲ್ಯ, ನಾ ಮಾತಾಡ್ತಾನ ಮಗನ, ಸುಮ್ಮರು ಮಲ್ಯ.
ಇರು. ನಂದ ಆಸ್ತಿ ಹೇಳ್ತಾನ ಮಗ.
ಇದೊಂದು ಸಾವ್ಕಾರ, ಇನ್ನೊಂದು ಹೇಳ್ತೀನಿ ಕೇಳ. ಸಾವ್ಕಾರ್ತಿ ಸತ್ತ ಒಂದ್ ವರ್ಷ ಮ್ಯಾಲ 6 ತಿಂಗಳಾತು. ನೀ ಹೊಯ್ಕೊಟ್ಟು ಹೊಲ ಆತು, ಮನಿ ಆತು, ಇದಕ್ಕಾತು, ಬರೀ ಇದನ್ನ ಮಾಡಾತಿ.
ಇದ ಜಾಸ್ತಿ ಆಗೈತಿ ಬಿಡ.
ಮಲ್ಯ ಮಗ ಗೋವಾದಿಂದ ಹೋಗಿ ಸಟ್ ಮಾಡ್ಕೊಂಡ್ ಬಂದಾನ. ನಿನಗೂ ಸಟ್ ಮಾಡಿಸ್ತಾನ.
ಸಟ್ ಅಲ್ವ, ಮದ್ವೆ ಹಾಕೊಂಡ.
ಮದ್ವೆ ಆಗವ ಸಾವ್ಕಾರ.
ಯಾರ್ ಮೊದಲು ಯಾರು
ನೋಡೋಣ ಹ್ಞೂ ಸಾವ್ಕಾರ, ಒಂದ್ ಸ್ವಲ್ಪ ನಿಂದ್ರು. ಇಲ್ಲ ಲಾಡಿ ಬಿಡು, ಇಲ್ಲ ಲಾಡಿ ನನ್ ಕೊಳ್ಳಾಗ್ರಿ ಹಾಕಿ ಕೊಂದ್ರ ಕೊಲ್ಲ.
ಏನಾಯ್ತು ಹೇಳಪ್ಪ.
ಸಾವ್ಕಾರ, ನಾ ಏನ್ ಹೇಳ್ತೀನಿ ಕೇಳು. ಪಾಪ ಮಲ್ಯ ಸಾವ್ಕಾರ್ತಿ ಸತ್ತ ಹಿಡ್ಕೊಂಡ್, ಸಾವ್ಕಾರ್ತಿ ಯುದ್ಧ ಹಿಡ್ಕೊಂಡ್ ತಕ ನಮ್ ಕೆಲಸ ಮಾಡಿತ್ತು. ಅದಕ್ಕ ಪಾಪ ಮದ್ವಿ ಮಾಡೋನು ನೋಡಿ ಸಾವ್ಕಾರ. ಹಾ ಸಾವ್ಕಾರ, ಮಾಡೋನು. ಹಾ ಸಾವ್ಕಾರ.
ಕೊಡ್ರಿ, ಇಬ್ರು ಕೊಡ್ರಿ.
ಸಾವ್ಕಾರ.
ಕವಿಗಟ್ಟೆ ಮಕ್ಕಳ ಕಿವಿಗಟ್ಟೆ ಮಾತಾವ ಇಬ್ರು ಕುಡಿಸಿ ಏನ್ ನಾಟಕ ಕುಡಿಸಿ ಇಬ್ರು ಕೂಡಿ ಏತನ್ನ.
ಹಂಗಿಲ್ಲ ಸಾವ್ಕಾರ.
ಹೇಳುದು ಹೇಳ್ತಿ, ತಿಳಿಯಂಗ್ ಹೇಳ್ರಿ ನನಗೆ.
ಸಾವ್ಕಾರ.
ಬಿಡಕ್ ಹೋಗ್ಬೇಡ್ರಿ ನೋಡ್ತಾನ.
ಸಾವ್ಕಾರ ಎಷ್ಟು ವರ್ಷ ಆಯ್ತು?
ಆತ್ ವರ್ಷ, 2 ವರ್ಷ ಆಗಲ್ಲ.
ನಮಗ್ ತ್ರಾಸ ಆಗತ್ತೆ.
ಏನ್ ನಾನು ಸಾವ್ಕಾರ ಸತಿ ನಿಮ್ಗೆ ಯಾಕೆ ತ್ರಾಸ ಆಕೈತಿ?
ನೀವು ಹಬ್ಬಂಟಿ ಆಗದಿಲ್ಲ, ಅದಕ್ಕೆ ತ್ರಾಸ ಆಗತ್ತೆ ನಮಗ.
ಸಾವ್ಕಾರ, ನಮಗೂ ಸಾವ್ಕಾರ ಒಂದ ರೊಟ್ಟಿ ತಿಂತೀನಿ ಸಾಕಾಯ್ತು ಸಾವ್ಕಾರ. ಅದಕ್ಕೆ ಚಪಾತಿ ತಿನ್ಬೇಕು ಸಾವ್ಕಾರ. ಅದಕ್ಕ ಸಾವ್ಕಾರ ಮದ್ವೆ ಆಗ್ಬೇಕು.
ಏ ಸರಿ ಬಿಚ್ಚುತ್ತದೆ.
ಏ, ನೀನು ಹಿಡಿಯೋ ಮಲ್ಯ, ಸಾವ್ಕಾರ ಹಿಡಿಯೋ.
ಸರಿ ನಂದು ಐತಿದ. ಹಾ.
ಸಾವ್ಕಾರ, ಅದಕ್ಕ ಸಾವ್ಕಾರ, ಇನ್ನು ಮುಂದೆ ಚಪಾತಿ ತಿನ್ಬೇಕು ಸಾವ್ಕಾರ, ಆಸೆ ಸಾವ್ಕಾರ ನಂದು.
ಈಗ
ಇಟ್ಟಿದ್ರೆ ರೊಟ್ಟಿ ತಿನ್ನ ಸಾಕಾ ಸಾವ್ಕಾರ.
ಸಂಜೆ ಕೆರಿಯರ್ ಮಾತಾಡೋ ಏನ್ ಬಿಡಿ ಸತಿ ಹೇಳ್ತಲೇ, ಬಿಡಿ ತಿಳಿತೈತಿ ನನಗೂ ಸ್ವಲ್ಪ.
ಮಾಡ್ಸೋಣ ಸಾವ್ಕಾರ.
ನಾನು ಹುಸುಳಿ.
ಏ, ಮಲ್ಯ, ಎಲ್ಲ ಹೇಳ್ಬಿಡು ಮಲ್ಯ, ಎಲ್ಲ ಹೇಳು.
ನನಗೆ.
ಸಾವ್ಕಾರ ಹೇಳ್ಕ ಸಾವ್ಕಾರ.
ಹ್ಞೂ ಅಂದ್ರ ಮಕ್ಕಳ ಕರೆಕ್ಟ್ ಇದ್ರ ಸುಮ್ ಬಿಡ್ತಾನೆ.
ಸಾವ್ಕಾರ.
ಇಲ್ಲಾಂದ್ರೆ ನಾನು ಚಪ್ಪಲ್ ಹರಿತಿ.
ಸಾವ್ಕಾರ, ನಾನ್ ಸಾವ್ಕಾರ, ಸಾವ್ಕಾರ ನೋಡ್ ಸಾವ್ಕಾರ, ಈಗ ನಾವ್ ಸಾವ್ಕಾರ ನಮಗ ಅನಾಥ ಸಾವ್ಕಾರ. ನಮ್ ಸಾವ್ಕಾರ ಇನ್ ನಮ್ಮ ತಂದೆ ತಾಯಾರ ಸಾವ್ಕಾರ. ಹೌದ್ ಸಾವ್ಕಾರ, ನಾವಿಬ್ರು ಅಣ್ಣ ತಮ್ಮರು ಸಾವ್ಕಾರ. ಹಾ ಸಾವ್ಕಾರ. ಸಾವ್ಕಾರ, ನಂದು ಮದಿವೆ ಇಲ್ಲ. ಹಾ ಸಾವ್ಕಾರ, ಅವ್ರ ತಂದ ಸಾವ್ಕಾರ, ಹೆಂಗಾರ ಮಾಡ ಮದ್ವಿ ಮಾಡಿಬಿಡು ಸಾವ್ಕಾರ. ಕಾಲ್ ಬಿಡು ಸಾವ್ಕಾರ ನೀ.
ಈಗ ಕಾಲ್ ಬರ್ತಂತಾರ್ರಿ ಪಾಪ, ಅನಾಥ ಅದಾನ್ರಿ.
ಸುಳ್ಳು ಹೇಳ ಸಾವ್ಕಾರ, ಸಾವಿರ ಸುಳ್ಳು ಹೇಳಿ ಒಂದ್ ಮದ್ವಿ ಮಾಡ್ತಂದ್ರ ಸಾವ್ಕಾರ. ನಾನು ಮದ್ವಿ
ಮತ್ತ ಪಾಪ ಆಕಿಗೆ ನಮ್ಮವ್ವ ಇದು ಗೋಲು ತಗೋರ್ ಏನಂತಾರಪ್ಪ, ನಮಗ್ ಮರಾಠ ಬರಂಗಿಲ್ಲ. ಪಂಢರಪುರ್ ಹೋಗ್ಲತ್ತಾನ, ತಿರುಪತಿಗೆ ಹೋಗ್ಲತ್ತಾನ ಅಂತ ಹೇಳ್ಯಾನ ಪಾಪ. ಅವ್ವ ಅಪ್ಪ ಅದಾರ ಅಂತ ಹೇಳ್ಯಾನಕಿ ಮುಂದ. ಸಾವ್ಕಾರ, ನೀನು ಅವ್ವ ಅಪ್ಪ ಎಲ್ಲ ನನಗ ನಿನಗ ಸಾವ್ಕಾರ. ಏ ಕಾಲ್ ಬಿಡು, ಕಾಲ್ ಬಿಡು.
ಇಲ್ಲಿ ಬಿಡ್ತೀರಿ. ಈ ಮಗ ಎಲ್ಲ ಅವನು ನಂದೈತಿ ಹೇಳ್ತಾನ ಇವ.
ಏ ಸಾವ್ಕಾರ, ಮದ್ವೆ ಆಗೋತಾನ.
ಸುಳ್ಳು ಸಾವ್ಕಾರ, ಸುಳ್ಳು ಹೇಳಿ.
ಮದ್ವೆ ಆಗೋತಾನ ಅವಂದ, ಮದ್ವೆ ಆದ್ಮೇಲೆ ನಿಂದ.
ನಾವ್ ಇಲ್ಲೇ ಜಿತಾ ಮಾಡ್ತೀವಿ ನಿನ್ನ ಹೊಲ್ದಾಗನ. ಕುರ್ಪಿ ಕೆತ್ತೋದು ಮೆತ್ತೋದು ಎಲ್ಲ ಇಲ್ಲೇ ಸಾವ್ಕಾರ.
ಸಾವ್ಕಾರ, ನನಗೂ ಹೇಳ ಸಾವ್ಕಾರ, ಮದ್ವಿ ಮಾಡಿಸ್ಬಿಡು ಸಾವ್ಕಾರ.
ಏ ಅಲ್ಲೋ, ಇಲ್ಲೇ ನೋಡ್ತಿದ್ದೀರಿ ಎಲ್ರಿ, ಅಲ್ಲಿ ಗೋವಾಕ್ ಹೋಗಿ ತೋರ್ದೆ ಅಂತ ಬಿದ್ದಿತ್ತು.
ಸಾವ್ಕಾರ.
ಲವ್ ಆ ಸಾವ್ಕಾರ, ಗೋವಾಕ್ ಹೋಗಿನ ಸಾವ್ಕಾರ.
ಹೋಗುದು ಮಗನ ಆಗಿದ್ದು ಹೋಗಿರಲ್ಲ, ಅಲ್ಲೇ ಲವ್ ಮಾಡ್ಕೊಂಡ್ ಬಂದ.
ಇಲ್ಲ ಸಾವ್ಕಾರ, ನಾನು ಗೊಂಜಾಳ ಹೊಡಿತೀನಿ ಅಂತ ಕೂತೀನಿಪ್ಪ ಈ ಸಮುದ್ರ ದಂಡ್ಯಾಗ. ಸ್ವಲ್ಪ ಕಣ್ಣು ಸಣ್ಣ ಹಿಡಿದು ಬೆಳಕ್ ಬದ ಮದ ಸಾವ್ಕಾರ ಮುಂದ. ಕಣ್ಣಿ ಶಾಕ್ ಹೊಡೆದ ಸಾವ್ಕಾರ.
ಏ, ಶೆಡ್ ಹೊಡೆದ್ರು ನೋಡ. ಏ, ಅದ ಶೆಡ್ ಹೊಡೆದ.
ಅದಕ್ಕ ಸಾವ್ಕಾರ.
ಒಂದ್ ಅರ್ಧ ಎಕರೆ ಮಾಡಿ ನಾವು ಹೋಗಿ ಬಿಡ್ನ.
ಸಾವ್ಕಾರ, ನಾ ಒಯ್ತೀನಿ ಸಾವ್ಕಾರ ನಿಮ್ಮನ್ನ, ನಾ ಒಯ್ತೀನಿ ಸಾವ್ಕಾರ.
ಅವ್ರನ್ನ ಹಿಂಗ ಸುದ್ದ ಮಾಡ.
ಹಾ ಹಾ ಹಾ
ಹಿಂಗ ಸುದ್ದ ಮಾಡ.
ಈಗ ಇಲ್ಲಿ ಬಿಡು.
ಗಪ್ಪೋ ಸಾವ್ಕಾರ, ಸುದ್ದ ಮಾಡು. ಆಮೇಲೆ ನಿನಗ ಅವ್ ಸುದ್ದ ಮಾಡ್ತಾನ. ಆ ಹುಡುಗಿಗೆ ಇವ ಕೂರತಕ ನಿನಗೊಂದ್ ಸುದ್ದ ಮಾಡ್ತೀವ್, ಆಮೇಲೆ ನೀನ್ ಹಿಂಗ್ ಸುದ್ದ ಆತ, ನನಗೊಂದ್ ಸುದ್ದ ಮಾಡ್ರಿ.
ಹಾ ಹಾ.
ಮಾತ್ ನಮ್ ನಮ್ಮೊಳಗಿರ್ಬೇಕು.
ಇರ್ಲಿ.
ಬಂದೆ ಹುಡುಗಿ ಗೊತ್ತಾಗಬಾರ್ದು.
ಹಾ ಸಾವ್ಕಾರ.
ಏ ಸಾವ್ಕಾರ, ಚಂದಲ್ಲ.
ಈಗ ಆಗೋದಾಗೈತಿ, ಹೋಗೋದು ಹೋಗೈತಿ. ಮದ್ವೆ ಮಾಡ್ಕೋತಿಲ್ಲ?
ಹಾ ಸಾವ್ಕಾರ.
ಇರ್ಲಿ ಬಿಡು, ಮದ್ವೆ ಮಾಡ್ಕೊಂಡ್ಬಿಡು. ಏ, ಆ ಕಬ್ಬಿನ ಪಡ ಒಂದ್ 2 ಎಕರೆ ಐತ್ಲ, ಏನ್ ಹೆಸರು ಹಚ್ಚಿ ಬಿಡ್ನು.
ಹಾ, ಸಾವ್ಕಾರ್ಗೆ ಸಾವ್ಕಾರ್ಗೆ.
ಸಾಕ್ ಸಾಕ್ ಮಕ್ಕಳ್ರೆ.
ಏ ಮಗನ, ಹೋಗ್ ಕರ್ಕೊಂಬ, ಕರ್ಕೊಂಬ, ಹೋಗ್ ಮಗನ, ಹೋಗ್.
ಏ.
ಕರ್ಕೊಂಬ. ಮಲ್ಯ ಮಗ ಹುಡುಗಿನ ಕರ್ಕೊಂಡ್ ಬಂದ ಮತ್ತ ಒಂದ ಕಬ್ಬಿನ ಪಡ ಹಾಸ್ಕೊಂಡ್ ಸಾವ್ಕಾರ. 24 ತಾಸು ನನಗೆ ಇದನ್ನು ಬಂದಾಗೂ ನಾನ, ಇದನ್ನು ಬಂದಾಗೂ ನಾನ. ನಾ ಏನ್ ನಿನ್ನ ಕಶಿಪ್ ಒಂದು ಉರ್ಲ ಹಾಕೊಳ್ಳೆ ಸಾವ್ಕಾರ.
ಅವ ಮಗ ಈಗ ಮದುವೆ ಅಲ್ಲತಾನ.
ಹ್ಞೂ ಸಾವ್ಕಾರ.
ಏನ?
ಹ್ಞೂ ಸಾವ್ಕಾರ.
ಅವ್ನ್ ಕಬ್ಬಿನ ಪಡ ಹಚ್ತಾನ.
ಹ್ಞೂ ಸಾವ್ಕಾರ.
ಏನ? ನೀನ ಮದ್ವೆ ಆಗಲ್ಲ ಅವಧಿ.
ಹ್ಞೂ ಸಾವ್ಕಾರ.
ನಿನಗೆ ಇದು ಗೊಂಜಾಳ ಪಡ ಹಚ್ತಾನ.
ಹ್ಞೂ ಸಾವ್ಕಾರ.
ಆತಿಲ್ಲ?
ಹ್ಞೂ ಸಾವ್ಕಾರ.
ಇನ್ನ ನಾನು ಇಬ್ರು ಕೂಡ ಗೋವಾಕ್ ಹೋಗಿ ನನಗೊಂದ್ ಚಂದನ ಕನ್ಯಾ ನೋಡಿ ಮದುವೆ ಮಾಡ್ರಿ ಅಂದ್ರೆ ಏನ ಇವ್ರಿಗೆ ಎರಡು ನೀವು ಇಟ್ಕೋರಿ.
ಇಲ್ಲ ಸಾವ್ಕಾರ.
ನನ್ನ ಮೊದಲು ಮದುವೆ ಮಾಡ್ರು, ಮದುವೆ ಮಾಡ್ರು, ಮದುವೆ ಮಾಡ್ರು.
ಸಾವ್ಕಾರ, ನೀ ನೋಡಿಲಿ, ತಂದಿ ತಾಯಿ ಎಲ್ಲ ನೀನ. ಮೊದಲು ಮಲ್ಯ ಸಟ್ ಮಾಡೋನು, ಆಮೇಲೆ ನಿನಗ್ ಸಟ್ ಮಾಡ್ತಾನ. ಲಾಸ್ಟ್ ನಾ ಕೊನೆ ಮಗ. ನನಗ್ ಸಟ್ ಮಾಡ್ರಿ ನೀವು. ಮತ್ತ ಅವ್ ಮಲ್ಯಾಗ ಅದು ಸಾವ್ಕಾರ ಕಬ್ಬಿನ ಪಡ, ನನಗ ಒಂದ್ ನಿನಗ ದಾಳಂಬ್ರಿ ಪಡ ಸಾವ್ಕಾರ.
ಇಲ್ಲ. ನಿಮ್ಮಿಬ್ಬರು ಮಕ್ಕಳ ಮದುವೆ ಮಾಡ್ತಾನ ಕರೆ. ನನ್ನ ಕೈಯಾಗೆಲ್ಲ ತಾಡ್ಕೊಂತ ಎಲ್ಲಿ ಸಿದ ಮಕ್ಕಳು ನನ್ಗೆ ಎಲ್ಲಿ ಕಾಶಿ ಐತ್ರಿ ಕಳಿಸಿರಿ.
ತಾಟ್ ಬಾರ್ ಸಾವ್ಕಾರ, ಕಸಿ ಐತಿ.
ನಡಿ ಮಗನ, ನಡಿ ಮಗನ ಇಲ್ಲಿ.
ಏ ಮಲ್ಯ.
ಒಣ ಮಾತಾಡ್.
ಮಗನ.
ಮಗನ
ಸಾವ್ಕಾರ ನಮ್ಮನ್ನ ಬಡಿತಾವ್ರು.
ಯಾಕೋ ಬೇಡಿ, ಅವ್ರ ಹುಚ್ಚದಾರ. ಈ ಪಡ ನಮ್ಮದ ಐತ್ಲ್ಯಾ. ಅವ್ರ ಅಂತ ಅವ್ ಮನುಷ್ಯ ಹುಚ್ಚದ, ನಾವು ಒಂದ ತಲಿ ಕೆಟ್ಟೈತಿ. ಅದಕ್ಕ ಅವಂಗ ಹ್ಯಾಂಡ್ರಿಲ್ಲ, ಮಕ್ಳ ಏನಿಲ್ಲ. ಸುಮ್ಮನೆ ಹೊಲ್ದಾಗ ಅದ್ ಒತ್ತಾಟ ಎಲ್ಲ ನೀರ್ ಬಿಡ, ಅದ್ ಬಿಡ ಮಾಡ್ತೈತೆ. ನಾನು ಸ್ವಲ್ಪ ಪಗಾರ ಕೊಡ್ತಾನ, ಹಂಗ ಮಾಡ್ತೈತೆ. ತಲೆ ಹಾಕೋಬೇಡ. ಅವ ಹೇಳ್ತಾನ ಒಟ್ಟು ಎಲ್ಲದಕ್ಕೂ ಹ್ಞೂ ಅನ್ಬೇಕು ನೋಡಿ. ಹಾ, ಮತ್ ಹೆಚ್ಚ ಮಾತಾಡಬೇಡ. ಆಯ್ತು, ನಾವ್ ಬಡಿತಾನ, ನನ್ನ ಬಡ್ದ ಮಾಡ್ತಾನ ಅವ. ತಲಿ ಮೆಟಲ್ ಅದಾನ. ಒಟ್ಟ ಅವೇನ್ ಹೇಳ್ತಾನ ಹ್ಞೂ ಅನ್ನ. ಕರೆ ಹತ್ರ ನಡಿ, ಹೇಳ್ತಾನ.
ಹಾಕಿಲ್ಲ.
ಹಾ, ಏನಾತ ಏನಾತ?
ಪಾಪ.
ಸಾವ್ಕಾರ ಅಂದ್ರಾಗ ಜಿಪುಣತನ ಮಾಡ್ತೇಕು.
ರೊಕ್ಕ ಯಾರು ಕೊಡ್ತಾರೆ ನೀನು?
ತೀರ್ನ ಸಾವ್ಕಾರ, ಮಲ್ಯ ಬಂದ, ಮಲ್ಯ ಬಂದ.
ಏನೋ?
ಏನೋ ಮಗನ?
ಏನಿಲ್ರಿ.
ಯಾರು ಇವ್ರ?
ಇವ್ರ ಅದ ಸಾವ್ಕಾರ ಏನ್ರಲ್ಲ, ಅದೇ ಅವನ ಸಾವ್ಕಾರ.
ಅಲ್ಲಿ ಮಗನ ಚಪ್ಪಲ್
ಸಾವ್ಕಾರ. ಏ ನಿಂಗ್ ಹೇಳಿಲ್ಲ ವೈನಿ ವೈನಿ.
ಹ್ಮ್ ಸಾವ್ಕಾರ.
ಹೇಳದ್ ಕೇಳ್ಬೇಕಿಲ್ಲ.
ಹ್ಮ್.
ಇವ್ರ ಹಿರಿಯರ್ದಾರ, ಸುಮ್ ನಮ್ ಮುಂದೆ ಮದ್ವಿ ಮಾಡಿಸ್ತಾರ, ಮದ್ವಿ ಮಾಡ್ತಾರ. ಅದಕ್ಕ ಕಾಲ್ ಬಿಡ್, ಕಾಲ್ ಬಿಡ್, ಕಾಲ್ ಬಿಡ್, ಕಾಲ್ ಬಿಡ್, ಕಾಲ್
ಏ ಏ ಏ ಏ.
ಸಾವ್ಕಾರ.
ಯಾಕೆ ನಿಮ್ಮ ಆಳ ಕಾಲ್ ಬೀಳಿ?
ಆ ಹೆಣ್ಮಗಳು ತಾಳ ಆಳಿಗೆ ಕಾಲ್ ಬೀಳತಾಳ. ಈ ಮಗ ಆಸ್ತಿ ನಂದ ಐತಿ, ದ್ರಾಕ್ಷಿ ನಂದ ಐತಿ, ಅದು ನಂದ ಐತಿ, ಇದು ನಂದ ಐತಿ ಅಂತ ಹೇಳಿರ್ತಾನ. ಅದಕ್ ಪಾಪ ಹೆಣ್ಮಗಳಿಗೆ ಗೊತ್ತಿರಂಗಿಲ್ಲ. ಮಾತ್ರ ಅವನ ಎಲ್ಲ ಗವ್ವದಾಗಿದ್ದು ಹೆಣ್ಮಗಳ ಅದು.
ಹೌದು.
ಅದಕ್ ಉಪ್ಪಿ ನೀರ್ ಬಿಟ್ರೆ ಈ ಶಿವ ನೀರ್ ಗೊತ್ತಿರಂಗಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ.
ಹಾ, ಮೊದಲ ಉಪ್ಪು ತಿಂದಿದ್ ಹೆಣ್ಮಗಳ. ಈ ಮಗ ಕಟಕ್ ರೋಡಿ ತಿಂದ ಮಗ ಇವ. ಇದಕ್ ಹಿಂಡಿ ಪಿಂಡಿ ಇದಕ್ ಗೊತ್ತಿಲ್ಲ. ಆ ಮಗಗ ಏನೈತ್ಲ ಎಲ್ಲಾ ಗೊತ್ತೈತಿ. ಮಲ್ಯ ನಮ್ಮನ್ ಹುಚ್ಚ ಮಾಡ್ಯಾನವ.
ಈಗ ಹೆಂಗ ಮುನ್ನತಿ ಹೇಳ.
ಈಗ ಅವ ಅನಾಥ ಅದಾನ. ಅವ ಸುಳ್ಳರ್ ಹೇಳ್ರು ಬತ್ತು, ಗೊಳ್ ಹೇಳ್ರು ಬತ್ತು, ನಮ್ಮನ್ ಹುಚ್ಚ ಮಾಡ್ರು ಬತ್ತು. ಅವ್ರ ಕಲ್ಯಾಣ ಕೆಲ್ಸ ಮಾಡೋನು. ಹಿರಿಯಾರ ಹೇಳ್ಯಾರ, 100 ಸುಳ್ಳು ಹೇಳಂದಾರ, ಕರೆ ಒಂದು ಚಲೋ ಕೆಲಸ ಮಾಡಂದಾರ. ಆ ಮಗನ್ ಮದ್ವಿ ಮಾಡೋನು. ಆ ಹೆಣ್ಮಗಳು ಎಲ್ರಿ ಮೆಟ್ಟಿಗೆ ಹಚ್ಚೋನು. ಮೆಟ್ಟಿಗೆ ಹಚ್ಚೋರು ಮಗ ನಮ್ಮ ಬರೋದಿಲ್ಲ ಅವ. ನಮ್ಮನ್ ಇಲ್ಲಿ ಭಾಷೆ ಹೋಗವ.
ಅಲ್ಲೋ, ಅವ್ನ ಅಸಲ್ ಹಚ್ಚೈತಿವ. ಮಗ ಮಾರ್ಕೊಂಡ್ ತುರ್ಕೊಂಡ್ ಆ ಕಡೆ ಆ ಕಡೆ ತಗೊಂಡ್ ಹೋಗಿ.
ಸಾವ್ಕಾರ ಉದಾರಲ್ಲ, ನಿನ್ನ ಹೆಸರು ಐತೆ, ಅವಾಗ ಮಾಡ್ಕೊತಾನ.
ಈಗ ಅವನ ಹೆಸರು ಹಚ್ಚೋದೈತ್ಲ ಈಗ.
ಈಗ ಹಚ್ಚಂಗಿಲ್ಲ. ಅವನ ಮದ್ವಿ ಆಗ್ಬೇಕು, ಅವ ಒಂದ್ ಹಡಿಬೇಕು, ಅವಾಗ ಅವನ ಹೆಸರ್ಲೆ ಮಾಡೋನು. ಬರೀ ಹೆಸರ್ಲಿ ಹೆಸರ್ಲಿ ಅಂತಂದ ಮುಂದುವರ್ಸೋನು. ಹಿಂಗ್ ಗೊತ್ತನು, ಚಿಕ್ ಚಕ್ ಜಿಂಗ್ ಚಿಕ್ ಚಕ್ ಒತ್ತನು.
ಆಯ್ತಾಳ. ಕರಿ ಕರಿ, ಮದ್ವಿ ಮಾಡಿಸ್ಬಿಡು ಕರಿ.
ಎಲ್ಲ ಸಾವ್ಕಾರ.
ಹಾ ಹಾ.
ಏನ? ನೀ ಏನೇನ್ ಮಾತಾಡ್ತಿ ಮಾತಾಡ.
ಹಾ ಹಾ.
ಈಗ ಸದ್ದ ನಮ್ಮ ಸಾವ್ಕಾರ ಮನಿಗ್ ಹೋಗೋನು.
ಹಾ ಹಾ.
ಸಾವ್ಕಾರ ಸಂಜೆ ಜಗನ ನಿಂತ, ತಾಯಿ ಜಗನ ನಿಂತ ನಿಮ್ಮಿಬ್ಬರಿಗೆ ಕಲ್ಯಾಣ ಮಾಡಿ ಕೊಡ್ತಾನ. ಏನ ಮಗನ, ನೀನು ಹ್ಞೂ ಅನ್ಬೇಕ. ನೀ ಗೋವಾದಂತಂದೆ ಹೆಣ್ಮಗಳಿಗೆ ಹೇಳ.
ಹ್ಞೂ ಅಣ್ಣ.
ಅದಕ್ಕ ಮಲೆ ನಮ್ ಭಾಷೆ ಬರ್ತದಿಲ್ಲ.
ಎಲ್ಲ ಕನ್ನಡ ಮಾತಾಡ್ತಾರ, ಅವ್ರು ಇಂಗ್ಲೀಷ್
ಮಾತಾಡ್ತಾರ. ಆತ ಮಗನ, ಎಲ್ಲ ಗೋವಾ ಹೆಣ್ಮಗಳದಾಳ ಆಕಿ, ಎಲ್ಲ ಗೊತ್ತೈತಿಲ್ಲ.
ಎಲ್ಲ ಗೊತ್ತು, ನಮ್ಮ ಭಾಷೆ ಮಾತಾಡೋ. ಅವ್ರಲ್ಲಿ ಬಂದ್ರ ಅವ್ರದಾರ. ಅವ್ರ ಸಣ್ಣ ಇರ್ತಾರ, ಆಯಿ ಕಡೆ ಹೋಗಿದ್ರ. ಮತ್ತ ಅಲ್ಲಿ ನೀರ ಉಪ್ಪು ನೀರ ಮನುಷ್ಯ ಬೆಳಗಾಗೈತಿ.
ಉಪ್ಪು ನೀರ್ ಕುಡ್ದ ರೈಸ್ ಆತ.
ಅದಕ್ಕ ಹಂಗಾಗೈತಿ ಅದ.
ಮಗನ, ಈ ಉಪ್ಪು ಚೆಕ್ ಮಾಡ್ಬೇಕ, ಈ ಉಗುರಿನ
ವೈನಿ ಅದಾಳು.
ಏ ಏನ ಏನ ಬಾಳ ಜಾಸ್ತಿ ಮಾತಾಡೋದು ಬಾಡಿ ಗೊಟ್ಟ. ಏನ ನೋಡು, ಇಬ್ರು ಕೂಡಿ ಮೆಚ್ಚಿ ಮದ್ವೆ ಆಗ್ಬೇಕು ಅಂತ ಐತಿ. ನಾವ್ ಹ್ಞೂ ಅಂದ್ರ ಮಾಡ್ಕೋತಾರ, ಹ್ಞೂ ಅಂದ್ರ ಮಾಡ್ಕೋತಾರ ಅವ್ರ. ನಮಗೂ ಕೆಲ್ಸ ಕಾಳಬೇಕು.
ಏ, ಹಾಡ್ಬೇಕು ಸಾವ್ಕಾರ, ಮತ್ ನಾಲ್ಕರದು ಬೇಕು.
ಹಾ, ಮತ್ ಸಂಜೆ ಮುಂದೆ ನೀ ಇಲ್ದಾಗ ಅವ ಇಲ್ದಾಗ ನೀ ಇರ್ತಿದ್ದೆ ಒಟ್ಟ.
ನನಗೊಂದು
ಏ ಮಲ್ಯ ಬಾಯ್ ಮಲ್ಯ, ನೀವು ಒಬ್ಬ ಬಾ.
ಅವ್ನ್ ಕೇಳಂಗ.
ಮಲ್ಯ, ನೀ ಒಬ್ಬ ಬಾ. ಮಗನ ಮದುವೆ ಮಾಡ್ತೀವ್, ನೀನು ಮನಿ ಮಾಡ್ತೀವ್, ಸಾವ್ಕಾರ ಹೊಲ ನಿನ್ ಹೆಸರಲ್ಲಿ ಹಚ್ತು. ಸಾವ್ಕಾರ ಅವ್ನ್ ಕಿವಿ ಮಾತಾಡ ಏನ್ ಗೊತ್ತಾನ ಮಗನ?
ಮೊದಲು ಅದು ಹೇಳ ಹೇಳ.
ಒಂದ ನಾಲ್ಕರ್ದು ಸಾವ್ಕಾರ ಇದು ಬರ್ತೈತ್ಲೆ, ಅದು ಬಂದ್ ಆಗ್ಬೇಕ, ಅದು ಎಡ್ರದು.
ಅದೇನೋ ಎಡ್ರದು?
ಆ ಸಾವ್ಕಾರ ಇದು ಬರಲ್ಲ.
ಈಗ ನೀ ಅದ್ಯಾಕ ಈಗ?
ಇಲ್ಲ ಸಾವ್ಕಾರ.
ಇದಟ ಇದಟ ಮಾತಾಡ್ನಿ.
ಇದೊಂದು ಎಲ್ಲಾ ಗೋವಾದಿಂದ ಸೆಟ್ ಮಾಡ್ಬೇಕು ನೀ.
ಅಲ್ಲಿ ಗೋವಾಕ್ ಹೋಗೋಣ್ರಿ ಸಾವ್ಕಾರ. ಹೋಗೋಣ ಸಾವ್ಕಾರ.
ಸಾವ್ಕಾರ, ನಾ ಎಲ್ಲ ಹೇಳಿ ಕಳಿಸ್ಕೊಡು.
ಏ, ಹೋಗ್ರಿ, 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 ಹೋಗ್ರಿ.
ಮನಿಗ್ ಹೋಗೋಣ.
ಏ, ಕರ್ಕೊಂಡ್ ಹೋಗ, ಕರ್ಕೊಂಡ್ ಹೋಗ್, ಕರ್ಕೊಂಡ್ ಹೋಗ್.
ಹೋಗ್.
ಮಗನ ಸುದಾತಿನ. ಏನ ಉಳ್ದವ್ ನೀ ಒಬ್ನ, ನೀನ್ ಬಿಟ್ರೆ ನಾನು ಒಬ್ನ. ಇಬ್ರು ಹೋಗ್ ಹೋಗುನು. ಏನ ಈಗ 98 ಬಡ್ದು ಬರ್ ನಡಿ ಮೊದಲು.
ಬಡಿ ಸಾವ್ಕಾರ ಹೋದ. ಈ ಕಶಿ ನಿನಗ, ಈ ಕಶಿ ನನಗ, ಯಾವಾಗಲೂ ಜೋಡ್ ಇರ್ಬೇಕು. ನಡಿ ಸಾವ್ಕಾರ.
ಆಯ್ತು, ಅವ್ರ ಏನಾರ ಪಪ್ಪ ಮಮ್ಮಿ ಬ್ಯಾಡ ಅಂದ್ರ ನೀ ನನ್ ಕೈ ಬಿಡಲ್ಲ?
ಯಪ್ಪ, ನಿನ್ ಕೈ ನಾ ಎಂದೂ ಬಿಡಂಗಿಲ್ಲ.
ಪ್ರಾಮಿಸ್?
ಈ ಪಪ್ಪ ಮಮ್ಮಿ ಬರೋದ್ರೊಳಗಾಗೆ ನಾನೇ ಲಗ್ನ ಆಗೋನು.